ಹಲೋ ಫ್ರೆಂಡ್ಸ್, ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಸಿಂಚನಾ ಕ್ರಿಯೇಷನಿಂದ ದೇಶದ ಜನತೆಗೆ ತಿಳಿಸಲು ಹರ್ಷಪಡುತ್ತೇವೆ. ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಇಡೀ ದೇಶದಾದ್ಯಂತ ಇಂದು ಆಚರಿಸಲಾಯಿತು. ಹಾಗೆಯೇ ಬೆಂಗಳೂರು ನಗರದ ಬಸವೇಶ್ವರ ನಗರದಲ್ಲಿರತಕ್ಕಂಥ ನಮ್ಮ ಲಿಂಗಾಯತರ ಅಭಿವೃದ್ಧಿ ಸಂಸ್ಥೆ ಮತ್ತು ನಮ್ಮ ಸ್ವಾಸ್ಥ್ಯ ಸಂಸ್ಥೆ ಸಹ ಜಂಟಿಯಾಗಿ ಇಂದು ಆರೋಗ್ಯ ತಪಾಸಣೆ ಮಾಡುವ ಮೂಲಕ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಉಚಿತವಾಗಿ ರಕ್ತ ಪರೀಕ್ಷೆ, ಇ ಸಿ ಜಿ, ಹಿಮೋಗ್ಲೋಬಿನ್, ಕಣ್ಣಿನ ಪರೀಕ್ಷೆ, B P C R and B S ಪರೀಕ್ಷೆಯನ್ನು ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ವೈದ್ಯರ ಸಲಹೆ ಸಹ ನಮ್ಮ ಸೇವಾ ಸ ನಮ್ಮ ಸ್ವಾಸ್ಥ್ಯ ಸಂಸ್ಥೆಯಿಂದ ನೀಡಲಾಯಿತು. ನಮ್ಮ ಸ್ವಾಸ್ಥ್ಯ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಸತ್ಯನಾರಾಯಣ್ ಸಿಂಗ್ ರವರು ಸಹ ಭಾಳಷ್ಟು ಮಾಹಿತಿಗಳನ್ನು ಸಿಂಚನಾ ಕ್ರಿಯೇಷನ್ನೊಂದಿಗೆ ಹಂಚಿಕೊಂಡರು. ನಮ್ಮ ಸ್ವಾಸ್ಥ್ಯ ಸಂಸ್ಥೆಯ ಬಗ್ಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಈ ನಿಟ್ಟಿನಲ್ಲಿ Free Freedom Free Health Camp ಎನ್ನುವ ಧ್ಯೇಯದೊಂದಿಗೆ ನಮ್ಮ ಸ್ವಾಸ್ಥ್ಯ ಸಂಸ್ಥೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ಜನಪರ ಕೆಲಸಗಳನ್ನು ಮಾಡಿಕೊಂಡು ಬರುತ್ತಿದೆ ಎಂದು ಅದರ ಬಗ್ಗೆ ಮಾಹಿತಿ ನೀಡಿದರು. ಇಡೀ ದೇಶದಲ್ಲಿಯೇ ವೇಸ್ಟ್ ಮ್ಯಾನೇಜ್ಮೆಂಟ್ ಕೋರ್ಸ್ನಲ್ಲಿ ಪಿ ಎಚ್ ಡಿ ಪಡೆದಿರುವ ಡಾಕ್ಟರ್ ಸತ್ಯನಾರಾಯಣ್ ಸಿಂಗ್ ರವರು ತಮ್ಮ ಅನುಭವವನ್ನು ಕ್ರಿಯೆ ಸಿಂಚನಾ ಕ್ರಿಯೇಷನ್ನೊಂದಿಗೆ ಹಂಚಿಕೊಂಡರು. ಅವರು ನಮ್ಮ ಸಿಂಚನಾ ಕ್ರಿಯೇಷನ್ನೊಂದಿಗೆ ಏನು ಮಾತನಾಡಿದ್ದಾರೆ ಕೇಳೋಣ ಬನ್ನಿ. ಹಾಗೂ ನಮ್ಮ ಲಿಂಗಾಯತರ ಅಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರಾದ ನಾಗರಾಜ್ ಜಿ ಎಸ್ ರವರು ಸಹ ಈ ಒಂದು ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಿ ತಮ್ಮ ಅನುಭವವನ್ನು ನಮ್ಮ ಸಿಂಚನಾ ಕ್ರಿಯೇಷನ್ಗೆ ಹಂಚಿಕೊಂಡರು. ನಿಮ್ಮ ಸಂಸ್ಥೆ ಏನು ಸರ್ ಕಾರ್ಯಕ್ರಮ?
ಆ, ಸರ್, ನಮ್ಮ ಸಂಸ್ಥೆಯ ಬಗ್ಗೆಕ್ಕಿಂತ ನನ್ನ ಬಗ್ಗೆ ಮೊದಲನೇದಾಗಿ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ. ಆ, ನಾನು ಡಾಕ್ಟರ್ ಸತ್ಯನಾರಾಯಣ್ ಸಿಂಗ್. ನಾನು ಫೌಂಡರ್, ಡೈರೆಕ್ಟರ್ ಮತ್ತು ಸಿ ಇ ಒ ಆಗಿ ಕ್ಯೂಮ್ಯಾಟಿಕ್ ಇಂಜಿನಿಯರಿಂಗ್ ಪ್ರೈವೇಟ್ ಲಿಮಿಟೆಡ್ ಕಡೆಯಿಂದ ಮಾತಾಡ್ತಿದ್ದೀನಿ. ಆ, ನಮ್ಮಲ್ಲಿ ಒಂದು ನಮ್ಮ ಸ್ವಾಸ್ಥ್ಯ ಎನ್ನುವ ಒಂದು ಪ್ರಾಡಕ್ಟ್ ನಮ್ಮ ಕ್ಯೂಮ್ಯಾಟಿಕ್ನಲ್ಲಿ ಕ್ಯೂಮ್ಯಾ ನಾವು ಈ ಎಪ್ಪತ್ತೆಂಟನೆಯ ವರ್ಷ ಆ, ಸ್ವಾತಂತ್ರ್ಯ ದಿನಾಚರಣೆಯನ್ನು ಆ, ಹಮ್ಮಿಕೊಂಡಿದ್ದೀವಿ. ಈ ಸ್ವಾತಂತ್ರ್ಯ ದಿನಾಚರಣೆಯ ಕಾರಣದ ಆ, ಪ್ರಯುಕ್ತ ನಾವು ಆ, ರಕ್ತದಾನ ಶಿಬಿರ ಆಗಿರ್ಬೋದು, ಹಾಗೆ ಜನರಲ್ ಚೆಕಪ್, ಹೆಲ್ತ್ ಚೆಕಪ್ ಆಗಿರ್ಬೋದು, ಮತ್ತು ಇ ಸಿ ಜಿ ಮತ್ತು ಯೂರಿನ್ ಟೆಸ್ಟ್, ಈ ಥರ ಆ, ಸುಮಾರು ಏಳೆಂಟು ನಾವು ಬಗೆಯಾದಂತಹ ಆ, ಪರೀಕ್ಷೆಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಆ, ನಮ್ಮ ಮ- ಮ- ಮುಖ್ಯ ಉದ್ದೇಶ ಏನೆಂದರೆ, ಆ, ಎಲ್ಲ ನಮ್ಮ ಜನರಿಗೂ ಆ, ನಾವು ಆ, ಆ, ಆರೋಗ್ಯವಾಗಿ ಇರಬೇಕೆನ್ನೋದೇ ವ- ನಮ್ಮ ಒಂದು ಗುರಿಯಾಗಿರುವ ಕಾರಣದಿಂದ ನಾವು Freedom for India, freedom for health ಅನ್ನುವ ಒಂದು ಕಾನ್ಸೆಪ್ಟ್ ಮೇಲೆ ನಾವು ಈ ದಿನ ಆ, ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ, ನಮ್ಮ ಸ್ವಾಸ್ಥ್ಯ ಅಂದರೆ ಆ, ಆ, ಅದರ ಅರ್ಥ ಏನಂತ ಹೇಳಿದ್ರೆ, ಸ್ವಾಸ್ಥ್ಯ ಅಂತ ಹೇಳಿದ್ರೆ ನಮ್ಮ ದೇಹ. ಆ, ಸ್ವಾಸ್ಥ್ಯದ ಬಗ್ಗೆ ನಾವು ಗಮನ ಇಡಬೇಕು. ಈಗ ನಾರ್ಮಲಾಗಿ ನಾವು ಏನು ಮಾಡ್ತಾ ಇದೀವಿ, ನಮ್ಮ ಆರೋಗ್ಯದ ಬಗ್ಗೆ ನಾವು ಯಾರೂ ಆ, ಗಮನನೇ ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಬರೀ ದುಡಿಬೇಕು, ತಿನ್ನಬೇಕು, ಜೀವನ ಮಾಡಬೇಕು, ಇಷ್ಟೇ ಬಿಟ್ಟರೆ ನಮ್ಮ ಆ, ಬಗ್ಗೆ ನಾವು ಯಾರೂ ಯೋಚನೆ ಮಾಡ್ತಾ ಇಲ್ಲ. ಆ ಯೋಚನೆ ಮಾಡ್ಲಿಕ್ಕಂತಲೇ ನಮ್ಮ ಸ್ವಾಸ್ಥ್ಯ ಅನ್ನುವ ಒಂದು ಆ, ಸಂಸ್ಥೆ ನಾವು ಇವತ್ತು ಮುಂದೆ ಬಂದಿದ್ದೇವೆ. ಡಿಜಿಟಲೈಸೇಷನ್ ಏಕೆಂತ ಹೇಳಿದ್ರೆ, ನಮ್ಮ ಸ್ವಾಸ್ಥ್ಯದಲ್ಲಿ ನಾವು ಡಿಜಿಟಲೈಸೇಷನ್ ಅನ್ನುವ ಕಾನ್ಸೆಪ್ಟ್ ನಮ್ಮಲ್ಲಿ ಇರಲಿಲ್ಲ. ಆರೋಗ್ಯದಲ್ಲಿ ಡಿಜಿಟಲೈಸೇಷನ್ ಇರಲಿಲ್ಲ. ಆರೋಗ್ಯದಲ್ಲಿ ಡಿಜಿಟಲೈಸೇಷನ್ ಏನಕ್ಕೆ ಇರಲಿಲ್ಲ? ಯಾಕಂತ ಹೇಳಿದ್ರೆ ಯಾರಿಗೂ ಆರೋಗ್ಯದ ಬಗ್ಗೆ ಯಾರಿಗೂ ಅರಿವಿರಲಿಲ್ಲ. ಈ ಅರಿವನ್ನು ಮೂಡಿಸ್ಬೇಕಂತಲೇ ನಾವು ಡಿಜಿಟಲೈಸೇಷನ್ ಅನ್ನುವ ಒಂದು ಕಾನ್ಸೆಪ್ಟನ್ನ ನಾವು ನಮ್ಮ ಸ್ವಾಸ್ಥ್ಯದಲ್ಲಿ ತಂದಿದ್ವಿ. ನಮ್ಮ ಸ್ವಾಸ್ಥ್ಯ ಏನು ಮಾಡುತ್ತೆ, ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ಆ, ಮೊಟ್ಟ ಮೊದಲಿಗೆ ನೀವು ಹೋಗಿದ ಕೂಡಲೇ ಎಲ್ಲ ಹಾಸ್ಪಿಟಲ್ನಲ್ಲಿ ರಿಜಿಸ್ಟ್ರೇಷನ್ ಅನ್ನುವ ಒಂದು ಆ, ಪ್ರಕ್ರಿಯೆ ನಡೆಯುತ್ತೆ. ರಿಜಿಸ್ಟ್ರೇಷನ್ ಆದಮೇಲೆ ನೀವು ಆ, ನಿಮ್ಮ ಎಲ್ಲ ಡಾಕ್ಯುಮೆಂಟ್ ಡೀಟೇಲ್ ಕೊಡಬೇಕು. ನಿಮ್ಮ ಹೆಸರು, ನಿಮ್ಮ ಏಜು, ನಿಮ್ಮ ಮೆಡಿಕಲ್ ಹಿಸ್ಟ್ರಿ ಅದೆಲ್ಲ ಕೊಡಬೇಕಾಗುತ್ತೆ. ಈಗ ನಮ್ಮಲ್ಲಿ ಏನಾಗುತ್ತೆ ಅಂದರೆ, ಇದು ಯಾವಾಗಲೂ ಒಂದು ಸ್ಟೋರೇಜ್ ಆಗಿರುತ್ತೆ. ನೀವು ಪದೇ ಪದೇ ನೀವು ಆ, ಮತ್ತೆ ಮತ್ತೆ ರಿಜಿಸ್ಟ್ರೇಷನ್ ಮಾಡಿಸುವ ಅವಶ್ಯಕತೆ ಇರಲ್ಲ. ಡಿಜಿಟಲೈಸೇಷನ್ ಅಂತ ಬಂದಾಗ ಎಂಟೈರ್ ಡೇಟಾ ನಿಮ್ಮದು ಹಳೆ ಪ್ರೀವಿಯಸ್ ರೆಕಾರ್ಡ್ಸ್ ಇದ್ರೂ ನಾವು ಅದರಲ್ಲಿ ಸ್ಟೋರ್ ಮಾಡಿ ನಿಮಗೆ ಫ್ರೀ ಆಫ್ ಕಾಸ್ಟ್ನಲ್ಲಿ ನಾವು ನಿಮಗೆ ರಿಜಿಸ್ಟರ್ ಮಾಡಿ ಕೊಡ್ತೀವಿ.